मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಬಹಳ ಅತ್ಯಂತ ಸಂತೋಷದ ಒಂದು ಸುದ್ದಿ ಹೇಳಬೇಕು. ಸುದ್ದಿಯ ವಿಶ್ಲೇಷಣೆ ಏನು ಅಂತಂದ್ರೆ, ಭಾರತದ ಪ್ರಧಾನಿಯನ್ನ ನರೇಂದ್ರ ಮೋದಿಯನ್ನ ವಿಶ್ವಗುರು, ವಿಶ್ವದ ಅಣ್ಣ ಅಂತ ಹೇಳಿ ಬಿಂಬಿಸ್ತಾ ಇದ್ರು. ಆದ್ರೆ ನಿಜವಾಗಿ ನಾನೇ ವಿಶ್ವಗುರು ಅಂತ ಹೇಳಿ ಒಂದೊಂದು ಸ್ಟೆಪ್ಸ್ ಅಲ್ಲೂ ಕೂಡ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಅದ್ಯಾರು ಅಂತಂದ್ರೆ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಅಧ್ಯಕ್ಷ. ಅಮೆರಿಕದ ಅಧ್ಯಕ್ಷ ಈ ರೀತಿ ಹೇಳ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ಯಾವಾಗ್ಲೂ ಡೊನಾಲ್ಡ್ ಟ್ರಂಪ್ಗೆ ಸವಾಲಾಗಿ ನಿಂತಿರೋದು, ಈ ವಿಶ್ವಗುರು ಆಗೋದಕ್ಕೆ, ಬಿಗ್ ಬ್ರದರ್ ಆಗೋದಕ್ಕೆ ಸವಾಲಾಗಿ ನಿಂತಿರೋದೇ ನರೇಂದ್ರ ಮೋದಿ. ಸೊ ನರೇಂದ್ರ ಮೋದಿಯನ್ನ ನಿಜವಾಗಿ ಇವತ್ತು ಈ ಭಾರತ ದೇಶದಲ್ಲಿ ಬಹುತೇಕರು ಅವರ ಟ್ಯಾಕ್ಸ್ ಅತಿ ಹೆಚ್ಚು ತೆರಿಗೆ ಹಾಕ್ತಾರೆ ಅಂತ ಹೇಳಿ ಹೇಳಿದ್ರೆ ಅದನ್ನ ಅಂಧ ಭಕ್ತರು, ಮೋದಿ ಭಕ್ತರು ಮತ್ತು ಆರ್ ಎಸ್ ಎಸ್ ನವರು ಮತ್ತು ಆ, ಎಲ್ಲರೂ ಕೂಡ ಅದನ್ನ ಆ ರೀತಿ ಅಲ್ಲ ಅಂತ ಹೇಳಿ ವಾದ ಮಾಡಕ್ ಬರ್ತಾರೆ. ಇವತ್ತು ಮೋದಿ ವಿಶ್ವದ ಅತಿ ದೊಡ್ಡ ಟ್ಯಾಕ್ಸ್ ಟೆರರಿಸಂ ನಡೆಸ್ತಾ ಇದ್ದಾರೆ, ಟ್ಯಾಕ್ಸ್ ಟೆರರಿಸಂ ನಡೆಸ್ತಾ ಇದ್ದಾರೆ ಅಂತ ಹೇಳ್ತಾ ಇರೋರು ಯಾರು ಅಂತಂದ್ರೆ ಸ್ವತಃ ಡೊನಾಲ್ಡ್ ಟ್ರಂಪ್. ಅವ್ರು ಹೇಳ್ತಾರೆ, ಅಂದ್ರೆ ಏನ್ ಹೇಳ್ತಾರೆ, ಸುಂಕದ ಸುಂಕದ ಮುಂದೆ ಸುಖ ದುಃಖ ಹೇಳ್ಬೇಡಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಸುಂಕದ ಮುಂದೆ ನೀತಿಗೆ ಸಂಬಂಧಿಸಿದ ನನ್ನೊಂದಿಗೆ ಯಾರೂ ವಾದಿಸಕ್ ಬರಬೇಡಿ, ಅವರ ಮನವಿ ಆಲಿಸೋಲ್ಲ, ಪ್ರತಿ ಸುಂಕ ವಿಧಿಸೋದಕ್ಕೆ ಸಿದ್ಧಪಡಿಸುವ ರಾಷ್ಟ್ರಗಳ ಪಟ್ಟಿಯಿಂದ ಭಾರತವನ್ನು ಕೈ ಬಿಡೋದಿಲ್ಲ. ಈ ಬಗ್ಗೆ ಈಗಾಗಲೇ ನಾನು ಪ್ರಧಾನಿ ನರೇಂದ್ರ ಮೋದಿಗೆ ನಾನು ಸ್ಪಷ್ಟಪಡಿಸಿದ್ದೇನೆ ಅಂತ ಹೇಳ್ತಾರೆ. ಯಾಕೆ ಈ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದೆ ಅಂತಂದ್ರೆ, ನರೇಂದ್ರ ಮೋದಿ ಅವರು ಅಮೆರಿಕಾದಿಂದ ಅಲ್ಲಿದ್ದಾಗ ಮತ್ತು ಬಂದ ತಕ್ಷಣವೇ ನರೇಂದ್ರ ಮೋದಿಯನ್ನ, ನರೇಂದ್ರ ಮೋದಿ ಅತಿ ಬುದ್ಧಿವಂತ ಪ್ರಧಾನಿ, ಅತ್ಯಂತ ನೆಗೋಷಿಯೇಟ್ ಮಾಡ್ತಾರೆ, ಅವರ my dear friend ಅಂತ ಹೇಳಿ ಅವ್ರನ್ನ ಚೆನ್ನಾಗಿ ಡೊನಾಲ್ಡ್ ಟ್ರಂಪ್ ಅನ್ನ ಕನ್ವಿನ್ಸ್ ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಟ್ಯಾಕ್ಸ್ ಪಟ್ಟಿಯಿಂದ ಹೊರಗಡೆ ಇಡ್ತಾರೆ. ಅತಿ ದೊಡ್ಡ ಒಬ್ಬ ಆ, ಮುತ್ಸದ್ದಿ, ನೆಗೋಷಿಯೇಟರ್, ಬನಿಯಾ ಅಂತೆಲ್ಲ ಕೂಡ ಹಾಡಿ ಹೊಗಳಿದ್ರು ಆ ಮೀಡಿಯಾಗಳು ಮತ್ತು ಕಾಕಾಗಳು, ಕಾಕಾ ಹಿಡಿಯೋರು, ಗುಲಾಮರು, ಮಾಧ್ಯಮ ಗುಲಾಮರು. ಈ ಮಾಧ್ಯಮ ಗುಲಾಮರು ಕಾಕಾ ಹಿಡಿದನ್ನ ಅದನ್ನೇ ಪ್ರಸಾದ ಅಂತ ಹೇಳಿ ಬಿಜೆಪಿ I T ಸೆಲ್ನವರು ಅದನ್ನ ಇಡೀ ದೇಶಕ್ಕೆ ಹಂಚಿದ್ರು. ಎಲ್ಲರೂ ಕೂಡ ಅದನ್ನೇ ನಂಬ್ಕೊಂಡ್ಬಿಟ್ರು. ಯಾವ ರೀತಿ ನಂಬ್ಕೊಂಡಿದ್ದಾರೆ ಜನ ಅಂತಂದ್ರೆ, ಎಲ್ಲ ವರ್ಗದ ಜನ, ಅವರು ಉದ್ಯೋಗಿಗಳು, ವಿದ್ಯಾವಂತರು, ನಿರುದ್ಯೋಗಿಗಳು ಮತ್ತು ಬುದ್ಧಿವಂತರು ಎಲ್ಲರೂ ಕೂಡ ನಂಬ್ಕೊಂಡ್ಬಿಟ್ಟಿದ್ದಾರೆ ನರೇಂದ್ರ ಮೋದಿ ಒಬ್ಬ ವಿಶ್ವನಾಯಕ, ದೊಡ್ಡ ನಾಯಕ, ಆತನ ಮಾತು ಎಲ್ಲ ಕಡೆ ನಡೀತಿದೆ ಅಂತ. ಅದನ್ನೇ ಇವತ್ತು ಹೇಳ್ತಾ ಇದ್ರೆ, ನಾನು ಯಾರ ಮಾತು ಕೇಳಲ್ಲ. ಪಾಪ ಮೋದಿಯ ಭಕ್ತರಿಗೆ, ಬಿಜೆಪಿಯ ಭಕ್ತರಿಗೆ, ಅಂಧ ಭಕ್ತರಿಗೆ ಬಹಳ ನೋವಾಗ್ತಾ ಇರ್ಬೋದು. ಆದ್ರೆ ಸತ್ಯ, ನರೇಂದ್ರ ಮೋದಿ ವಿರುದ್ಧ ಅವರ ಡಿಯರ್ ಫ್ರೆಂಡ್ ತಿರುಗಿ ಬಿದ್ದಿದ್ದಾರೆ. ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಜೊತೆಗೆ ಅವರು ಫ್ರಾಂಕ್ ನ್ಯೂಸ್ಗೆ ಒಂದು ಜಂಟಿ ಸಂದರ್ಶನ ಕೊಡ್ತಾರೆ, ಆಗ್ಲೂ ಕೂಡ ಈ ಮಾತು ಹೇಳಿದ್ದಾರೆ. ಇದಕ್ಕೂ ಮುಂಚೆ ಒಂದು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಇದನ್ನೇ ಮಾತನ್ನು ಹೇಳಿದ್ರು. ಏನು ಅಂತಂದ್ರೆ, ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಅತಿ ಹೆಚ್ಚು ಟಾರಿಫ್ ಅನ್ನು ಇಂಡಿಯಾ ಮೇಲೆ ಹಾಕ್ತಾ ಇದ್ದೀನಿ. ಯಾಕೆ ಹಾಕ್ತಾ ಇದ್ದೀನಿ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ, ವಿಶ್ವದಲ್ಲೇ ಅತಿ ಹೆಚ್ಚು ತೆರಿಗೆ ವಿಧಿಸೋ ದೇಶ ಅಂದ್ರೆ ಅದು ಭಾರತ. ಅತಿ ಹೆಚ್ಚು ತೆರಿಗೆ ವಿಧಿಸುತ್ತಿದ್ದು. ಈ ತೆರಿಗೆ ವಿಧಿಸೋದು ಬಹಳ ಅಪಾಯಕಾರಿ ಮತ್ತು ನಾವ್ಯಾರು ಕೂಡ ಅಲ್ಲಿ ವ್ಯಾಪಾರ ಮಾಡೋಕ್ಕೂ ಕೂಡ ಆಗೋದಿಲ್ಲ, ಅಲ್ಲಿ ನಾವ್ಯಾರು ಹೋಗೋಕೆ ಆಗೋದಿಲ್ಲ ಆ ಮಟ್ಟಕ್ಕೆ. ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹಣವನ್ನ ಭಾರತದಲ್ಲಿ ಎಲೆಕ್ಷನ್ ಟರ್ನ್ ಓವರ್ ಆಗೋದಕ್ಕೆ, ಅತಿ ಹೆಚ್ಚು ಆಗೋದಕ್ಕೆ ಅಲ್ಲಿ ಹಣವನ್ನ ಕೊಡ್ತಾ ಇದ್ರು. ಅಂದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಚುನಾವಣೆಗೆ ಕೊಡ್ತಿದ್ರು. ನಂತರ ಇದನ್ನ ಬಿಜೆಪಿಯ ಒಂದು ತಂತ್ರಗಾರಿಕೆ ಅಂದ್ರೆ ಕುತಂತ್ರ ಮಾಡೋ ಬಿಜೆಪಿಯ I T ಸೆಲ್ನವರು ಇದನ್ನ ಕಾಂಗ್ರೆಸ್ ಬಳಸ್ಕೊಂಡಿದೆ ಹಾಗೆ ಹೀಗೆ ಅಂತ ಹೇಳಿದ್ರು. ಚುನಾವಣಾ ಆಯೋಗ ಕೊಟ್ರೆ ಕಾಂಗ್ರೆಸ್ ಹೆಂಗ್ ಬಳಸ್ಕೊಳ್ಳುತ್ತೆ? ಇದು ಬಹಳ ಯಾರು ಅದನ್ನು ತಿರುಗಿಸಿ ಕೇಳಲ್ಲ ಅವರು. ಇಲ್ಲಿ ನಾವು ಕೇಳಬೇಕಾಗುತ್ತೆ. ಅದು ಹೆಂಗ್ ಚುನಾವಣಾ ಆಯೋಗಕ್ಕೆ ಅಗ್ರಿಮೆಂಟ್ ಆಗಿ ಮಾಡಿ ದುಡ್ಡು ಕೊಟ್ಟಿದ್ದಾರೆ ಅಂದ್ರೆ, ಚುನಾವಣಾ ಅಂದ್ರೆ ವೋಟರ್ಸ್ ಸಂಖ್ಯೆ ಜಾಸ್ತಿ ಮಾಡೋದು, ಅವೇರ್ನೆಸ್ ಜಾಸ್ತಿ ಮಾಡೋದು, ಇದಕ್ಕೆ ಕಾರ್ಯಕ್ರಮಗಳನ್ನ ರೂಪಿಸೋದು, ಮೆರವಣಿಗೆ ಮಾಡೋದು, ಈ ತರ ಸಾಕಷ್ಟು ಯೋಜನೆಗಳನ್ನ ಮಾಡಬೇಕು ಅಂತ ಹೇಳಿ ದುಡ್ಡು ಕೊಟ್ಟಿದ್ದಾರೆ. ಅದಕ್ಕೆ ಚುನಾವಣಾ ಆಯೋಗ ಕೂಡ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಅಗ್ರಿಮೆಂಟ್ ಪ್ರಕಾರ ಹಣ ಬಿಡುಗಡೆ ಆಗಿದೆ. ಸೊ ಇದು ಒಪ್ಪಂದದ ಪ್ರಕಾರ ಹಣ, ಇದು ಕಾಂಗ್ರೆಸ್ ಟೈಮಲ್ಲಿ ಆಗಿದ್ದಂಥದ್ದು. ನಂತರ ನಂತರ ಅಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಏನಂತಂದ್ರೆ, ಅಮೆರಿಕಾದ ಈ ಫಂಡ್ ಯು ಎಸ್ ಏಡ್ ಅಂತ ಕರೀತಾರೆ ಇದನ್ನ, ಯು ಎಸ್ ಏಡ್. ಈ ಯು ಎಸ್ ಏಡ್ ಅನ್ನ ಎಲ್ಲರೂ ಅತಿ ಹೆಚ್ಚು ಬಳಸಿದ್ದಾರೆ. ಅಂದ್ರೆ ಬಿಜೆಪಿ ಸರ್ಕಾರದಲ್ಲಿ ಪ್ರತಿಯೊಬ್ಬರು ಕೂಡ ಬಳಸಿದ್ದಾರೆ. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರವರೆಗೂ ಕೂಡ ಸಚಿವೆ, ಮಾಜಿ ಸಚಿವೆ ಸ್ಮೃತಿ ಇರಾನಿ ಇದಕ್ಕೆ ರಾಯಭಾರಿ ಆಗಿದೆ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಸೊ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರು ಏನ್ ಮಾಡಿದ್ರು, ಏನೇನು ಅವ್ರಿಗೆ ಸಿಕ್ತು, ಏನ್ ಹಣ ಬಂತು, ಇವು ಕೂಡ ಬಹಳ ಅತಿ ಮುಖ್ಯವಾದ. ಕಾಂಗ್ರೆಸ್ಗೆ ಅದರ ಮೂತಿಗೆ ಮಸಿ ಬಳಿಯಕ್ ಹೋಗಿ, ಮೊಸರನ್ನ ತಾನ್ ತಿಂದು ಮೊಸರನ್ನ ಅದಕ್ಕೆ ಮೂತಿಗೆ ಬಳಿಯಕ್ ಹೋಗಿ ಇವತ್ತು ಬಿಜೆಪಿ ಸಿಕ್ಬಿದ್ದಿದೆ. ಹೇಗ್ ಸಿಕ್ಬಿದ್ದಿದೆ ಅಂದ್ರೆ ಇಂಟರ್ನ್ಯಾಷನಲ್ ಫಿಗರ್ ಆಗ್ಬಿಟ್ಟಿದೆ ಇವತ್ತು BJP. In Modi international figure, international ವಿಶ್ವಗುರು ಅಂತಿದ್ರಲ್ಲ, ಇವತ್ತು ಇಂಟರ್ನ್ಯಾಷನಲ್ ಟ್ಯಾಕ್ಸ್ ಟೆರರಿಸ್ಟ್ ಅಂತ ಹೇಳಿ ಅನ್ನೋ ರೀತಿಯಲ್ಲಿ ಟ್ರಂಪ್ ಮಾತಾಡ್ತಾರೆ. ಅವರು ಈಗಾಗಲೇ ಇದು ಈ ಬಾರಿ ಪ್ರಥಮ ಬಾರಿ ಮಾತಾಡ್ತಾ ಇಲ್ಲ, ಎಲೆಕ್ಷನ್ ಮುಂಚೆ ಮಾತಾಡ್ತಾ ಇದ್ರು, ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಮಾತನಾಡಿದ್ರು, ಮೊನ್ನೆ ನರೇಂದ್ರ ಮೋದಿ ಎದುರಿಗೆ ಈ ಮಾತನ್ನ ಹೇಳಿದ್ರು, ಇವತ್ತು ಇವತ್ತು ಕೂಡ ಅದೇ ಮಾತನ್ನ ಪುನರುಚ್ಚರಿಸ್ತಾ ಇದ್ದಾರೆ. ಮತ್ತು ಮಾಧ್ಯಮಗಳೇ ಬಂದಂತ ವರದಿ, ನೆಗೋಷಿಯೇಟರ್, ಬೆಸ್ಟ್ ನೆಗೋಷಿಯೇಟರ್ ನರೇಂದ್ರ ಮೋದಿ ಅನ್ನೋ ಮಾತಿಗೆ ಹೇಳ್ತಾರೆ, ನೋ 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 ನೋ, ನನ್ನ ಜೊತೆ ಯಾರು ವಾದ, ನಾನು ಯಾರ ಮಾತು ಕೇಳಲ್ಲ, ನಾನು ಯಾರಿಗೂ ನೆಗೋಷಿಯೇಟ್ ಮಾಡಕ್ ಬಿಡೋದಿಲ್ಲ, ನೀವು have to pay tax, ಭಾರತಕ್ಕೆ no relax, I respect India, I respect Modi, but I will put tariff tax because Donald Trump is businessman and Narendra Modi is also businessman businessman. So ಹಾಗಾಗಿ ಇವರಿಬ್ಬರ ಬಿಸ್ನೆಸ್ ಅಲ್ಲಿ ನಲುಗ್ತಾ ಇರೋದು ಅಮೆರಿಕ ಮತ್ತು ಭಾರತ ದೇಶದ ಆರ್ಥಿಕತೆ. ಸೊ ಹೇಗೆ ಆರ್ಥಿಕತೆ ನಲುಗ್ತಾ ಇದೆ ಅದು ಸಪರೇಟ್ ಇದು. ಆದ್ರೆ ಇಲ್ಲಿ ಇವರು ನೀತಿಯನ್ನ ಮಾಡ್ಬೇಕಾದ್ರೆ ಏನು, ಅಮೆರಿಕಾದಿಂದ ರವಾನಿಸುವ ಸರಕುಗಳ ಮೇಲೆ ಭಾರತ ಎಷ್ಟೇ ಎಷ್ಟು ಸುಂಕ ವಿಧಿಸ್ತಾ ಇದ್ರೋ ಅದಕ್ಕೆ ಪ್ರತಿಯಾಗಿ ನಾನು ಸುಂಕ ವಿಧಿಸ್ತೀನಿ. ಮೋದಿ ಅವರೊಂದಿಗೆ ಚರ್ಚೆಯಲ್ಲಿ ಈ ಬಗ್ಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಭಾರತಕ್ಕಷ್ಟೇ ಈ ನೀತಿ ಅನ್ವಯಿಸಿಲ್ಲ, ಉಳಿದ ದೇಶಗಳು ಕೂಡ ಅನ್ವಯಿಸುತ್ತೆ. ಅಂದ್ರೆ ಇಂಡಿಯಾ ನೂರು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದೆ. ನಮ್ಗೆ ಡಾಲರ್ ರೂಪಾಯಿ ಮುಂದೆ ಡಾಲರ್ ಮುಂದೆ ರೂಪಾಯಿ ಕಡಿಮೆ ರೇಟು, ಅಷ್ಟೇ ಟ್ಯಾಕ್ಸ್ ನ ಏನಾದ್ರೂ ಅವ್ರು ನಮ್ಮ ಮೇಲೆ ಹಾಕಿದ್ರೆ ಅಮೆರಿಕಾದವರು, ನಮ್ಗೆ ಡಾಲರ್ನ ಮುಂದೆ ನಮ್ಮ ರೂಪಾಯಿ ಕುಸಿತಾ ಇರೋದ್ರಿಂದ ನಮ್ಗೆ ಅತಿ ಹೆಚ್ಚು ನಾವು ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗುತ್ತೆ. ಸೊ ಈ ಕಡೆನೂ ಕುಯ್ಯುತ್ತೆ, ಆ ಕಡೆನೂ ಕುಯ್ಯುತ್ತೆ. ಸೊ ಇದು ಗರಗಸ ತರ, ಇದು ಎರಡು ಸೈಡ್ ಇದು ಕುಯ್ಯುವಂತಹ ವ್ಯವಸ್ಥೆಯನ್ನ ಇವತ್ತು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಅಮೆರಿಕಾದಿಂದ ರವಾನಿಸುವ ಸರಕುಗಳ ಮೇಲೆ ನೀವು ಹೆಚ್ಚು ಸುಂಕ ಸುಂಕ ವಿಧಿಸ್ತಾ ಇದ್ದೀರಾ, ಅದಕ್ಕೆ ನಾನು ಅಷ್ಟೇ ನಾನು ಹಾಕ್ತೀನಿ. ಅಮೆರಿಕ ಭಾರತಕ್ಕೆ ಆಮದಾಗುವ ವಾಹನಗಳ ಮೇಲೆ ನೂರು ಪರ್ಸೆಂಟ್ ಸುಂಕ ಹಾಕ್ತಾ ಇದ್ದೀರಾ. ಹೊಸ ಸುಂಕ ನೀತಿಯಡಿ ಅಮೆರಿಕವು ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕು ಮೇಲೆ ಅಷ್ಟೇ ಪ್ರಮಾಣದ ಸುಂಕ, ನಾವು ಸುಂಕವನ್ನು ಅಷ್ಟೇ ಪ್ರಮಾಣದಲ್ಲಿ ಹಾಕ್ತೀವಿ ಅಂತ ಕೂಡ ಹೇಳ್ತಾರೆ. ಭಾರತ ನಮ್ಮ ಸರಕುಗಳಿಗೆ ಅತಿ ಹೆಚ್ಚು ಸುಂಕ ಸುಂಕ ವಿಧಿಸುವ ರಾಷ್ಟ್ರವಾಗಿದೆ. ನಾನು ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸುವುದಾಗಿ ಹೇಳಿದರೆ ಸುಂಕ ಹೆಚ್ಚಾಯಿತು ಅಂತ ಹೇಳಿ ಪ್ರತಿಕ್ರಿಯಿಸ್ತಾರೆ. ನಾವು ಅವರಷ್ಟೇ ಸುಂಕ ವಿಧಿಸಲು ಮುಂದಾದ್ರೆ ಈ ಆಗ ಅವರ ಸುಂಕ ಕಡಿಮೆಗೊಳಿಸ್ತಾರೆ, ಇಲ್ಲ ಅಲ್ಲಿವರೆಗೂ ಅವ್ರು ಕಮ್ಮಿ ಮಾಡಲ್ಲ ಅವರು ಅಂತ ಹೇಳ್ತಾರೆ. ಕಮ್ಮಿ ಮಾಡಿ ಅಂತ ಹೇಳಿದ್ರೆ ಕಮ್ಮಿ ಮಾಡಕ್ಕಾಗಲ್ಲ ಅಂತ ಹೇಳಿದಾರೆ ಇವರು. ಸೊ ಹಂಗಾರೆ ನಾವು ಕೂಡ ಜಾಸ್ತಿ ಮಾಡ್ತೀವಿ ಅಂತ ಇವರು ಹೇಳಿದ್ರೆ. ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಅಮೆರಿಕಾದಿಂದ ರವಾನಿಸುವ ಸರಕುಗಳಿಗೆ ಭಾರತವು ಅತಿ ಹೆಚ್ಚು ಸುಂಕವನ್ನು ವಿಧಿಸ್ತಾ ಇದೆ. ಬೇರೆ ಯಾವುದೇ ದೇಶಗಳಿಂದ ಅತಿ ಹೆಚ್ಚು ತೆರಿಗೆಯನ್ನ ಅಮೆರಿಕಕ್ಕೆ ಭಾರತ ಹಾಕ್ತಾ ಇದೆ. ಇದಕ್ಕಾಗಿ ನಾನು ಅವರ ಟೀಕೆಯನ್ನು ಅವರನ್ನು ನಾನು ಟೀಕಿಸೋದಿಲ್ಲ, ಅದರ ಇದರ ಅಗತ್ಯವೂ ಅವರಿಗೆ ಇದೆ, ಆದ್ರೆ ವ್ಯವಹಾರ ನಡೆಸಲು ಪರ್ಯಾಯ ದಾರಿ ಇದೆ ಅಂತ ಹೇಳಿ ಮೋದಿ ಮೋದಿ ಮುಂದೆ ಟ್ರಂಪ್ ಹೇಳಿದ್ರು. ಪರ್ಯಾಯ ದಾರಿ ಇದೆ, ಈ ರೀತಿ ಟ್ಯಾಕ್ಸ್ ಹಾಕೋದಲ್ಲ, ನೋಡಿ ಯೋಚನೆ ಮಾಡಿ ಅಂತ ಕೂಡ ಹೇಳಿದ್ರು. ಸೊ ಈ ಒಂದು ಸಂದರ್ಭ ಆದ ನಂತರ ಅಲ್ಲಿ ಜೊತೆಗೆ ನಾವು ಇನ್ನೊಂದು ಗಮನಿಸಬೇಕಾದದ್ದು ಏನಂತಂದ್ರೆ, ಈ ಎರಡು ಬಿಲಿಯನ್ ಇಪ್ಪತ್ತೊಂದು ಬಿಲಿಯನ್ ಡಾಲರ್ ಅಮೆರಿಕದ ಯು ಎಸ್ ಏಡ್ ಅನ್ನ ನಿಲ್ಸಿದ್ದು. ನಿಲ್ಸಿ ಏನ್ ಹೇಳ್ತಾರೆ, ಭಾರತದಲ್ಲಿ ಎಲೆಕ್ಷನ್ ಟರ್ನ್ ಔಟ್ ಟರ್ನ್ ಔಟ್ ಜಾಸ್ತಿ ಆದ್ರೆ ನಮ್ಗೇನ್ ಪ್ರಯೋಜನ, ನಮ್ಗೆ ಯಾಕೆ ನಾವ್ ಯಾಕೆ ದುಡ್ಡು ಕೊಡ್ಬೇಕು ಅವ್ರಿಗೆ, ಅವ್ರ ಹತ್ರ ಬೇಕಾದಷ್ಟು ಸಂಪತ್ತಿದೆ, ನಾ ಅವ್ರಿಗೆ ದುಡ್ಡು ಕೊಡಲ್ಲ ಅಂತ ಹೇಳ್ತಾರೆ. My dear friend my dear friend Trump ಹೇಳ್ತಾ ಇದ್ದಾರೆ ಇದನ್ನೆಲ್ಲ.
ಅಂದ್ರೆ ಬಹಳ ಸ್ಪಷ್ಟವಾಗಿದೆ. ಇಲ್ಲಿ ವಿರೋಧ ಪಕ್ಷಗಳು ಮತ್ತು ಪರ್ಯಾಯ ಮಾಧ್ಯಮಗಳು ಎಲ್ಲವೂ ಕೂಡ ಮೋದಿಯನ್ನ ಟೀಕೆ ಮಾಡ್ತಾ ಇದ್ರೆ, ಮೋದಿಯ ಅಂಧಭಕ್ತರು, ಮೋದಿಯ ಚ ಗುಲಾಮಿ ಚಾನೆಲ್ಗಳು ಮತ್ತು ಮೋದಿಯ I T ಸೆಲ್ನ ಆ ಏನು ಏನಂತೆ ಅವರನ್ನ ಕಾರ್ಮಿಕರು ಕಾರ್ಮಿಕರು ಈ ಕಾರ್ಮಿಕರು ಇಲ್ಲಿ ಮುಖ್ಯವಾಗಿ ಒಂದು ಚರ್ಚೆನ ಹುಟ್ಟಾಕಿರೋ ಏನಂತಂದ್ರೆ ಮೋದಿ ಅನಿವಾರ್ಯ, ಮೋದಿ ವಿಶ್ವನಾಯಕ ಅಂತ ಹೇಳಿ. ಆದ್ರೆ ಅದೆಲ್ಲವನ್ನು ಇವತ್ತು ಟ್ರಂಪ್ ಹೊಡೆದಾಕಿದ್ದಾರೆ. ನಾನೇ leader, big boss, big brother, ನೀವೆಲ್ಲ ಏನಿಲ್ಲ, ನೀವು ಸೈಡಲ್ಲಿ ಇರ್ಬೇಕು ಅನ್ನೋ ರೀತಿಯ ಮಾತನ್ನ ವ್ಯವಸ್ಥಿತವಾಗಿ ಹೇಳೋ ಪ್ರಯತ್ನವನ್ನ ಮಾಡ್ತಾರೆ. ಸೊ ಈ ಈ ಒಂದು ಪ್ರಯತ್ನದಿಂದ ಏನಾಗುತ್ತೆ, ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಮತ್ತು ಎಲಾನ್ ಮಸ್ಕ್. ಡೊನಾಲ್ಡ್ ಟ್ರಂಪ್ ಯಾವುದೇ ಸ್ಕೀಮ್ಸ್ ಈಗ ಬರೆಯೋರು ಒಬ್ಬರನ್ನೇ ನೋಡಬಾರ್ದು, ಎಲಾನ್ ಮಸ್ಕ್ ನೋಡ್ಬೇಕು. ನೋಡಿ, ಎಲಾನ್ ಮಸ್ಕ್ ನವರ ಒಂದು ಟೆಸ್ಲಾ ಕಂಪನಿ ಈಗಾಗಲೇ ಭಾರತದಲ್ಲಿ ಎಂಟು ಎಂಟರಿಂದ ಆ ಹನ್ನೆರಡು ಉದ್ಯೋಗಿಗಳನ್ನ ನೇಮಕ ಮಾಡಕ್ ಶುರು ಮಾಡಿದೆ. ಸೊ ಅಂದ್ರೆ ಮೋದಿ ಅವರನ್ನು ಹೆದರ್ಸಿ ಹೆದರ್ಸಿ ಕಂಟ್ರೋಲ್ ತೆಗೆದುಕೊಂಡು ಭಾರತದಲ್ಲಿ ಉದ್ಯಮವನ್ನು ಸ್ಥಾಪಿಸ್ತಕ್ಕಂಥ ಮತ್ತು ಅದನ್ನ ಹೈಜಾಕ್ ಮಾಡ್ತಕ್ಕಂಥ ಪ್ರಯತ್ನ ಕೂಡ ಅಮೆರಿಕ ನೇರವಾಗಿ ಮಾಡ್ತಾ ಇದೆ. ಆದ್ರೆ ಇವೆಲ್ಲವನ್ನ ಮಾತಾಡೋದನ್ನ ಬಿಟ್ಟು ಇವೆಲ್ಲವನ್ನ ಮಾತನಾಡೋದನ್ನ ಬಿಟ್ಟು ನಾವು ಬೇರೆ ಬೇರೆ ವಿಚಾರಗಳನ್ನ ಮಾತಾಡ್ತಾ ಇರೋದ್ರಿಂದ ದೇಶದಲ್ಲಿ ಈ ಒಂದು ಸಮಸ್ಯೆಗಳು ದೊಡ್ಡ ಬೃಹದಾಕಾರವಾಗಿ ನಿಂತಿವೆ. ಈ ಬೃಹದಾಕಾರವಾಗಿ ನಿಂತಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಏನಂತಂದ್ರೆ ಎಚ್ಚರಿಕೆ, ಪ್ರಜ್ಞಾವಂತಿಕೆ ಮತ್ತು ಪ್ರಜ್ಞೆಯಿಂದ ನಾವು ವರ್ತಿಸಿದಾಗ ಮಾತ್ರ ಈ ಒಂದು ದೇಶದ್ರೋಹದಿಂದ ನಾವು ನಮ್ಮನ್ನು ನಾವು ಕಾಪಾಡ್ತೀವಿ. ಆದ್ರೆ ಎನಿವೆ ನಮ್ಗೆ ಬ ಏನು ಖುಷಿದಾಯಕ ವಿಚಾರ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿ ಅವರಿಗೆ ಪಾಠ ಕಲಿಸ್ತಾ ಇದ್ದಾರೆ ಮತ್ತು ಅವರನ್ನ ಯಾರು ಒಂದು ಈ ಒಂದು ವ್ಯವಸ್ಥೆಯನ್ನು ತರಬೇಕು, ಸರಿ ಮಾಡ್ಬೇಕು ಅಂತಂದಾಗ ಇಲ್ಲಿ ರಾಜಕೀಯ ಶಕ್ತಿಗಳು ಮತ್ತು ಪರ್ಯಾಯ ಶಕ್ತಿಗಳು ಬಹಳ ಮುಖ್ಯ. ಸೊ ರಾಜಕೀಯ ಶಕ್ತಿಯಲ್ಲಿ ನಮಗೆ ಆ ಕಡೆ ಟ್ರಂಪ್ ಕಾಣಿಸ್ತಾ ಇದೆ, ಪರ್ಯಾಯವಾಗಿ ಪರ್ಯಾಯ ಮಾಧ್ಯಮಗಳು ಮಾತನಾಡಬೇಕಾಗಿತ್ತು. ಮಾಧ್ಯಮಗಳ ಬದಲಾಗಿ ಕೆಲವು ಈಗ ನಾವು ಈಗ ಮಾಧ್ಯಮನ ಅಥವಾ ಚಳುವಳಿ ಅಂದಾಗ ಎರಡೂ ಕೂಡ ನಾವು ಮಾಡ್ಬೇಕಾಗತ್ತೆ. ಮಾಧ್ಯಮ ಮತ್ತು ಚಳುವಳಿ ಇವೆರಡೂ ಆದ ನಂತರ ಇಲ್ಲಿ ನಾವು ಮುಖ್ಯ ಮುಖ್ಯವಾಗಿ ಗಮನಿಸಬೇಕಾದದ್ದು ಅಂತಂದ್ರೆ, ಈ ಎಲೆಕ್ಷನ್ ಎಲೆಕ್ಷನ್ಗೆ ಹಣವನ್ನ ನಿಲ್ಲಿಸಿದ್ದು ಟ್ರಂಪ್ ಮತ್ತು ಎಲಾನ್ ಮಸ್ಕ್. ಸೊ ಇದರಲ್ಲಿ ಪರಿಹಾರ ಏನು ಅಂತಂದ್ರೆ, ಇದನ್ನ ಕಾಂಗ್ರೆಸ್ ಮೇಲೆ ಎತ್ತಕ್ಕತ್ ನೋಡಿದ್ರು ಅದು ಅದು ಕೂಡ ಸಾಧ್ಯವಾಗ್ಲಿಲ್ಲ. ಎಲ್ಲವೂ ಕೂಡ ದಾಖಲೆಗಳನ್ನ ಕಾಂಗ್ರೆಸ್ ಬಿಡುಗಡೆ ಮಾಡ್ತು. ಬಿಜೆಪಿ ಇದ್ದಂತ ಸಮಯದಲ್ಲೇ ಅತಿ ಹೆಚ್ಚು ಅನುದಾನವನ್ನ ಅತಿ ಹೆಚ್ಚು ಅನುದಾನವನ್ನ ಸರ್ಕಾರ ಕೊಟ್ಟಿದೆ. ಈ ಈ ಅನುದಾನ ಬಳಸ್ಕೊಳ್ಳೋದ್ರಲ್ಲಿ ನಾವು ಎಲ್ಲಿ ಎಡವುತ್ತೀವಿ ಅನ್ನೋದು ಅನ್ನೋದ್ರ ಮೇಲೆ ಇಲ್ಲಿ ನಾವು ಈ ಡೊನಾಲ್ಡ್ ಟ್ರಂಪ್ ಅವರ ನಡೆಯನ್ನ ಗಮನಿಸಬೇಕು. ಡೊನಾಲ್ಡ್ ಟ್ರಂಪ್ ಈಗ ಹೇಳ್ತಾ ಇರೋದು ಭಾರತಕ್ಕೆ ನೀವು ಟ್ಯಾಕ್ಸ್ ಕಮ್ಮಿ ಮಾಡಿ, ಇಲ್ಲ ನಾನ್ ನಾನ್ ಜಾಸ್ತಿ ಟ್ಯಾಕ್ಸ್, ಆದ್ರೆ ಕಂಪ್ಯಾರಿಟಿವ್ಲಿ ಡಾಲರ್ ಹೋಲಿಸ್ಕೊಂಡ್ರೆ ನಾವು ಹಾಕೋ ಟ್ಯಾಕ್ಸ್ ಡಾಲರ್ ಮುಂದೆ ಏನೇನು ಅಲ್ಲ. ಸೊ ಅವ್ರೇನಾದ್ರು ನಮ್ಗೆ ಅಷ್ಟು ಟ್ಯಾಕ್ಸ್ ಹಾಕ್ಬಿಟ್ರೆ ಸೊ ನಾವು ಅಮೆರಿಕದ ಯಾವ ವಸ್ತುಗಳನ್ನು ಕೂಡ ಕೊಂಡ್ಕೊಳಕ್ಕಾಗಲ್ಲ. ಸೊ ಮತ್ತೆ ಈ ಆಗ ನರೇಂದ್ರ ಮೋದಿ ಮತ್ತೆ ಸ್ವದೇಶಿ ಸ್ವದೇಶಿ ಮಂತ್ರವನ್ನ ಹೇಳ್ಬೇಕಾಗುತ್ತೆ ಮತ್ತು ತಮ್ಮ ಲೋಕಲ್ ವಸ್ತುಗಳನ್ನ, ಲೋಕಲ್ ಜನರನ್ನ ಬಳಸ್ಕೊಂಡು ಜೀವನ ಮಾಡ್ಬೇಕಾಗುತ್ತೆ. ಸೊ ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಸದ್ಯಕ್ಕೆ ಮೋದಿಗೆ ಸವಾಲಾಗಿರ್ತಕ್ಕಂಥದ್ದು ಡೊನಾಲ್ಡ್ ಟ್ರಂಪ್, ಡೊನಾಲ್ಡ್ ಟ್ರಂಪ್ ಜೊತೆ ಎಲಾನ್ ಮಸ್ಕ್, ಎಲಾನ್ ಮಸ್ಕ್ ಇದು ಇದ್ರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖವಾಗಿ ನಾವು ನಾನು ಮೆನ್ಷನ್ ಮಾಡ್ಲೇಬೇಕಾಗಿದೆ ಈ ನ್ಯೂಸ್ ಅಲ್ಲಿ ಏನು ಅಂತಂದ್ರೆ, ಗೌತಮ್ ಅದಾನಿ. ಗೌತಮ್ ಅದಾನಿಯನ್ನ ಕುರಿತಂತೆ ಪ್ರಶ್ನೆ ಕೇಳಿದಾಗ ನರೇಂದ್ರ ಮೋದಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನಾಡಿದ್ರು. ನೀವು ಅವ್ರ ಬಾಡಿ ಲ್ಯಾಂಗ್ವೇಜ್ ಅನ್ನು ಕೂಡ ನೋಡಿರ್ತೀರ, ಹೀಗೆ ಕೈ ಹಿಂಗ ನಿಮ್ ನಿಮ್ ದ್ವಾಸೆಗೆ ನಿಮ್ ನಿಮ್ ನಿಮ್ಮ ಮಕ್ಕಳು ದ್ವಾಸೆ ಹುಯ್ಯ ಅನ್ನೋ ತರ ನಮ್ಮ ಮಾತಾಡ್ತಿಲ್ಲ, ಈ ರೀತಿ ಹಿಂಗೆ ತಿವಿದು ತಿವಿದಂಗೆ ಮಾತನಾಡಿದ್ರು. ಸೊ ಇವತ್ತು ತಿವಿದಂಗೆ ಮಾತನಾಡಿ ಏನಂತ ಹೇಳಿದ್ರು, ಅದಾನಿ ವಿಷಯ ಪ್ರೈವೇಟ್ ಮ್ಯಾಟರ್, ಈ ಪ್ರೈವೇಟ್ ಮ್ಯಾಟರ್ನ ಎರಡು ದೇಶದ ನಾಯಕರು, ಎರಡು ದೇಶದ ಸರ್ಕಾರಗಳ ಕುರಿತು ಚರ್ಚೆ ಮಾಡಲ್ಲ ಅಂತ ಹೇಳಿದ್ರು. ಇದು ಪ್ರೈವೇಟ್ ಮ್ಯಾಟರ್, ಖಾಸಗಿ ವಿಷಯ, ಆ ಅದಾನಿ ವಿಷಯ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದನ್ನ ಅದನ್ನ ನೋಡೇ ಅದಕ್ಕೆ ಸರಿಯಾಗಿ ಏಟನ್ನ ತಿರುಗೇಟನ್ನ ಡೊನಾಲ್ಡ್ ಟ್ರಂಪ್ ಕೊಟ್ಟಿದೆ. ಏನು, ಅಮೆರಿಕ ಅಮೆರಿಕ ಹೇಳ್ತಾ ಇದೆ, ಭಾರತ ನಮಗೆ ನೆರವು ಕೊಡಿ, ಎಸ್ ಇ ಸಿ ಅದಾನಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಹೇಳಿ. ಸೌರಶಕ್ತಿ ಉತ್ಪಾದನಾ ಘಟಕ ಸ್ಥಾಪನೆಗಾಗಿ ಅಧಿಕಾರಿಗಳಿಗೆ ಲಂಚ ನೀಡಿದ್ರು, ಮತ್ತೆ ಲಂಚ ನೀಡಕ್ ಕೊಟ್ಟು ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಗೌತಮ್ ಅದಾನಿ ಮತ್ತು ಅವರ ಸೋದರ ಸಂಬಂಧಿ ಸಾಗರ್ ಅದಾನಿ ವಿರುದ್ಧ ಏನ್ ಕೇಸ್ ಇತ್ತು, ಆ ಕೇಸ್ಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನ, ಎಲ್ಲ ಅಂಶಗಳನ್ನ ನಮಗೆ ಹ್ಯಾಂಡ್ ಓವರ್ ಮಾಡಿ, ನಮ್ಮ ತನಿಖೆಗೆ ನೆರವು ನೀಡಿ ಅಂತ ಹೇಳಿ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಭಾರತದ ಕಾನೂನು ಸಚಿವಾಲಯವನ್ನ ಕೇಳ್ಕೊಂಡಿದೆ. ಮತ್ತೆ ನ್ಯೂಯಾರ್ಕ್ನ ನ್ಯಾಯಾಲಯ ನ್ಯಾಯಾಧೀಶ ನಿಕೋಲಾಸ್ ಗೌರಿ ಫಿಸ್ ಅವರಿಗೆ ತನಿಖೆ ಕುರಿತ ವಸ್ತುಸ್ಥಿತಿ ವಿವರಣೆ ವರದಿಯನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ಇದರ ಬೆನ್ನಲ್ಲೇ ನಾವು ಗಮನಿಸಬೇಕಾದ್ರೆ ಬುಧವಾರ ವಹಿವಾಟಿನಲ್ಲಿ ಅದಾನಿ ಸಮೂಹದ ಷೇರುಗಳ ಬೆಲೆ ಕುಸಿದಿತ್ತು. ಯಾಕೆಂದ್ರೆ ಅವ್ರು ಅರೆಸ್ಟ್ ಆಗ್ತಾರೆ ಅಂತ ಹೇಳಿದಾಗ ಇಡೀ ಇಂಡಸ್ಟ್ರಿ ಮೇಲೆ, ಆ ಸೆಕ್ಟರ್ ಮೇಲೆ ಅನುಮಾನ ಬರುತ್ತೆ. ಗೌತಮ್ ಅದಾನಿ ಹಾಗೂ ಸಾಗರ್ ಅದಾನಿ ಭಾರತದಲ್ಲಿ ನೆಲೆಸಿದ್ದು ಅವರಿಗೆ ಸಮನ್ಸ್ ನೀಡುವ ಪ್ರಯತ್ನ ನಡೀತಾ ಇದೆ. ಬೇರೆ ದೇಶಗಳಲ್ಲಿ ವ್ಯಕ್ತಿಗಳಿಗೆ ನೋಟಿಸ್ ನೀಡುವುದಕ್ಕೆ ಸಂಬಂಧಿಸಿ ಹೇಗ್ ಸೇವಾ ಒಪ್ಪಂದದ ಅನ್ವಯ ಈ ಪ್ರಯತ್ನಗಳು ನೀಡ್ತಾ ಇದ್ದಾವೆ ಅಂತ ಕೂಡ ಅಮೆರಿಕ ಹೇಳಿದೆ. ಅಂದ್ರೆ ಬೇರೆ ಹೇಗ್ ವಿಶ್ವ ಸಂಸ್ಥೆಯ ಒಂದು ಸಂಸ್ಥೆಯಿಂದ ಇಲ್ಲಿ ಇವರಿಗೆ ನೋಟಿಸ್ ಕೊಡ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಆರೋಪಿಗಳಿಗೆ ಸಮನ್ಸ್ ನೀಡೋದಕ್ಕೆ ಸಂಬಂಧಿಸಿ Federal Rules of Civil Procedure F R P F R C P F R C P ಅನ್ನ ಅನುಸರಿಸ್ತಾ ಇದೀವಿ. ನಿಯಮ ನಾಲ್ಕರ ಎಫ್ ಅಡಿಯಲ್ಲಿ ಯಾವುದೇ ಕಾಲಮಿತಿ ಇಲ್ಲ. ಆದ್ರೆ ಹೇಗ್ ಸೇವಾ ಒಪ್ಪಂದದಂತ ಅಂತಾರಾಷ್ಟ್ರೀಯವಾಗಿ ಒಪ್ಪಿದ ವಿಧಾನದ ಮೂಲಕ ಸಮನ್ಸ್ ಕೂಡ ನೀಡಬಹುದಾಗಿದೆ ಅಂತ ವರದಿ ಕೂಡ ಹೇಳಿದ್ರೆ, ಇನ್ನು ಎಫ್ ಆರ್ ಸಿ ಪಿ ನಿಯಮ ಐದು ಐದು ಎರಡರ ಪ್ರಕಾರ ಅದಾನಿ ವಿರುದ್ಧ ತನಿಖೆಗೆ ನೆರವು ನೀಡದೆ ಭಾರತ ಕಾನೂನು ಸಚಿವಾಲಯವನ್ನ ಕೋರಲಾಗಿದೆ. ಅಂದ್ರೆ ಇಲ್ಲಿ ನೀವು ಅವ್ರನ್ನ ಹ್ಯಾಂಡ್ ಓವರ್ ಮಾಡ್ಬೇಕು, ಕಾನೂನು ಸಚಿವರು ಹ್ಯಾಂಡ್ ಓವರ್ ಮಾಡ್ಬೇಕು ಅದಾನಿಯನ್ನ, ಅದಾನಿ ಕೇಸ್ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳು ಕೂಡ ಹ್ಯಾಂಡ್ ಓವರ್ ಮಾಡ್ಬೇಕು. ಸೊ ಅವಾಗ ಅಮೆರಿಕ ಅವರನ್ನ ಕ್ಷಮಿಸ್ತಕ್ಕಂಥ ಮತ್ತು ಅವರ ನಡೆಗಳ ನುಡಿಯನ್ನ ಒಂದು ಸೀರಿಯಸ್ ಆಗಿ ತೆಗೆದುಕೊಂತ ಪ್ರಯತ್ನ ಕೂಡ ಇಲ್ಲಿ ಮಾಡ್ತಾ ಇದೆ. ಸೊ ಅದನ್ನ ಡೊನಾಲ್ಡ್ ಟ್ರಂಪ್ ಮಾಡಿ ಮುಗಿಸಿದ್ರು. ಸೊ ವಿಶ್ವಗುರು ಅಂತ ಹೇಳಿ ಮೆರೆದಾಡ್ತಿದ್ದಂತಹ ನರೇಂದ್ರ ಮೋದಿಗೆ ತಿರುಗೇಟ್ ಕೊಡಕ್ ಬಂದಿದ್ದು ಸ್ವತಃ ಸ್ವತಃ ಅವರ ಆಪ್ತ ಮಿತ್ರ ಅವರ ಆಪ್ತ ಮಿತ್ರ. ಇಲ್ಲಿ ಈ ಒಂದು ನರೇಂದ್ರ ಮೋದಿ ಮತ್ತು ಅದಾನಿಯ ವಿಷಯವನ್ನು ನಾವು ಗಮನಿಸಿಕೊಂಡು ನೋಡಿದ್ರೆ ಒಟ್ಟಾರೆ ಅಂತಿಮವಾಗಿ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಈ ಅಂತಿಮ ಘಟ್ಟದಲ್ಲಿ ಫಲಿತಾಂಶ ಏನ್ ಬರುತ್ತೆ ಅಂತ ಕೂಡ ಕಾದ್ ನೋಡೋಣ. ಆದ್ರೆ ಇವ್ರೇನೋ ಫಲಿತಾಂಶ ಏನಾದ್ರೂ ಬರ್ಲಿ, ಏನಾದ್ರೂ ಆಗ್ಲಿ, ಆದ್ರೆ ಜನ ಮಾತ್ರ ಎಚ್ಚೆತ್ಕೋಬೇಕಾಗಿದೆ. ಈ ದೇಶನ ಉಳಿಸ್ಬೇಕಾಗಿದೆ, ಪ್ರಜಾಪ್ರಭುತ್ವ ಉಳಿಸ್ಬೇಕಾಗಿದೆ. ಇಲ್ಲಿ ಸಂವಿಧಾನ ಉಳಿದ್ರೆ ಪ್ರಜಾಪ್ರಭುತ್ವ ಉಳಿತದೆ, ಪ್ರಜಾಪ್ರಭುತ್ವ ಉಳಿದ್ರೆ ಸಂವಿಧಾನ ಉಳಿತದೆ. ಇದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಕೈ ಹಿಡಿದು ಈ ದೇಶನ ಕಾಪಾಡಬೇಕಾಗಿದೆ. ಹೇಳಿ ಎದ್ದು ಹೇಳಿ ಈ ಒಂದು ದೌರ್ಜನ್ಯದ ವಿರುದ್ಧ ಅಂದ್ರೆ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿಯನ್ನ ಮಟ್ಟ ಹಾಕ್ತಾ ಇದ್ದಾರೆ. ಮತ್ತು ನಮ್ಮ ದೇಶದಲ್ಲಿ ಆದ್ರೆ ಒಂದು ಅಪಾಯ, ಇನ್ನೊಂದು ಅಮೆರಿಕ ಸಂಸ್ಥೆ ಬಂದು ನಮ್ಮ ಕ್ಯಾಪ್ಚರ್ ಮಾಡತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಇದ್ರ ಬಗ್ಗೆ ಕೂಡ ನಾವು ಆಂತರಿಕವಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸೊ ಇದು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಮತ್ತೆ ಹಾಜರಾಗ್ತೀನಿ. SION kannada ಮುಕ್ತ ಪತ್ರಿಕೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.